ಹಾಯ್ ನನ್ನ ಪ್ರೀತಿಯ ಬಂಧುಗಳೇ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಪ್ರತಿದಿನ ನಾನು ನಿಮ್ಮ ಆರೋಗ್ಯವನ್ನು ವಿಚಾರಿಸಿಕೊಂಡೇ ನಾನು ಪ್ರತಿಯೊಂದು ವಿಡಿಯೋವನ್ನು ಮುಂದುವರಿಸ್ತಾ ಇದ್ದೇನೆ. ಯಾಕಂತೇಳಿದರೆ ನೀವು ಮೊದಲು, ನಂತರ ನನ್ನ ವಿಡಿಯೋ, ನಂತರ ನನ್ನ ಕಂಟೆಂಟು. ಓಕೆ ಫ್ರೆಂಡ್ಸ್, ಬಂಧುಗಳೇ, ಇಲ್ಲಿ ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಗಳ ನೇಮಕಾತಿ ನಿಷೇಧ ಮತ್ತು ಅವರ ಪುನರ್ವಸತಿ ಅಧಿನಿಯಮ ಎರಡು ಸಾವಿರದ ಹದಿಮೂರರ ಕಾಯ್ದೆಯ ಪ್ರಕಾರ ಹಾಗೂ ನಿಯಮಗಳ ಪ್ರಕಾರ ಸ್ಥಳೀಯ ಸಂಸ್ಥೆಗಳಿಂದ ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ ಎಂದು ಗುರುತಿಸಲ್ಪಟ್ಟ ವ್ಯಕ್ತಿಗೆ ಪುನರ್ವಸತಿ ಕ್ರಮಗಳು ಯಾವುವು ಅನ್ನೋ ಒಂದು ವಿಷಯದ ಕುರಿತು ತುಂಬ ಕುಲಂಕುಷವಾಗಿ ನಾನು ಮಾತಾಡಬೇಕಂತೇಳಿ ಈ ವಿಡಿಯೋದಲ್ಲಿ ನಾನು ಬರ್ತಾ ಇದ್ದೇನೆ. ನಿಮಗೆಲ್ರಿಗೂ ಗೊತ್ತಿದ್ದಂತೆ ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ ಶಿಕ್ಷಾರ್ಹ ಅಪರಾಧವಾಗಿರ್ತದೆ. ಮಲದ ಗುಂಡಿಗಳ ಸ್ವಚ್ಛತೆ ಮತ್ತು ಸೆಪ್ಟಿಕ್ ಗುಂಡಿಗಳನ್ನು ಮತ್ತು ಮಲದ ಯಾವುದೇ ಮ್ಯಾನ್ಯುವಲ್ ಗುಂಡಿಗಳಿಗೆ ಮನುಷ್ಯರನ್ನು ಇಳಿಸ್ತಕ್ಕಂಥದ್ದು ಮತ್ತು ಒಪ್ಪಂದಗಳನ್ನು ಮಾಡಿಕೊಂಡು ಆ ಕೆಲಸಕ್ಕೆ ಬಳಸಿಕೊಳ್ತಕ್ಕಂಥದ್ದು ಅದು ಶಿಕ್ಷಾರ್ಹ ಅಪರಾಧವಾಗಿರ್ತದೆ. ಆ ಶಿಕ್ಷೆಗೆ ಐವತ್ತು ಸಾವಿರದಿಂದ ಐದು ಲಕ್ಷದವರೆಗೆ ಅವರಿಗೆ ದಂಡವನ್ನು ವಿಧಿಸಿ ಒಂದು ವರ್ಷದಿಂದ ಐದು ವರ್ಷದವರೆಗೆ ಅವರಿಗೆ ಜೈಲುವಾಸ, ಸೆರೆಮನೆ ವಾಸ ಆಗ್ತಕ್ಕಂಥದ್ದು ಈ ಕಾಯ್ದೆಯಲ್ಲಿ ಇದೆ. ಬಂಧುಗಳೇ, ಇಲ್ಲಿ ನಿಮಗೆಲ್ರಿಗೂ ಅರ್ಥ ಆಗ್ತಕ್ಕ ಅರ್ಥ ಆಗಿರಬಹುದು ಈ ವಿಷಯ ಕೇಳಿದ ತಕ್ಷಣ. ನಾವು ಯಾವುದೇ ಒಬ್ಬ ವ್ಯಕ್ತಿಯನ್ನು ಮಾನವನ ಮಲವನ್ನು ನೇರವಾಗಿ ಮುಟ್ಟುವುದು ಮತ್ತು ಆ ಮಾನವನ ಮಲವನ್ನು ಹೂರುವುದು ಇದೊಂದು ನಿಷೇಧ. ಮಾನವನ ಮಲವನ್ನು ಸ್ವಚ್ಛ ಮಾಡಲಿಕ್ಕೆ, ಗುಂಡಿಗಳನ್ನು ಸ್ವಚ್ಛ ಮಾಡಲಿಕ್ಕೆ ಆಧುನಿಕ ಯಂತ್ರೋಪಕರಣಗಳನ್ನು ಬಳಸಿ ನಾವು ಸ್ವಚ್ಛ ಮಾಡಿಕೊಳ್ಳಬೇಕು. ಇಲ್ಲಿ ಮನುಷ್ಯರನ್ನು ಬಳಸಿಕೊಳ್ಳುವುದು ಸಂಪೂರ್ಣವಾಗಿ ನಿಷೇಧವಾಗಿರುತ್ತದೆ ಈ ಕಾನೂನಿನ ಪ್ರಕಾರ. ಒಂದೇದು ಬಂದು ಏನು ಪುನರ್ವಸತಿ ಕ್ರಮಗಳು ಸಿಗಬಹುದು ಅನ್ನೋದಾದರೆ, ಆತನಿಗೆ ಒಂದು ತಿಂಗಳೊಳಗೆ ನೀಡಲಾಗುವ ಸೌಲಭ್ಯಗಳು ಯಾವುವು ಅಂತೇಳಿದರೆ, ಕುಟುಂಬದ ಎಲ್ಲ ಸದಸ್ಯರಿಗೆ ಸದಸ್ಯರ ವಿವರಗಳಿರುವ ಒಂದು ಭಾವಚಿತ್ರ ಸಹಿತ ಗುರುತಿನ ಚೀಟಿ, ಒಂದು ಬಾರಿ ನಗದು ಸಹಾಯ. ಅವರಿಗೆ ಈ ಸ್ಥಳೀಯ ಸಂಸ್ಥೆಗಳು ಮತ್ತು ಸರ್ಕಾರಿ ಸಂಸ್ಥೆಗಳಾಗಲಿ ಬೇರೆ ಯಾವುದೇ ಎನ್ ಜಿ ಒಗಳಾಗಲಿ ಸರ್ವೆ ನಡೆಸಿದಾಗ ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ಗಳೆಂದು ಗುರುತಿಸಲ್ಪಟ್ಟಿದ್ದರೆ ಅಂಥ ವ್ಯಕ್ತಿಗೆ, ಅಂಥ ಸದಸ್ಯರಿಗೆ, ಕುಟುಂಬದ ಎಲ್ಲ ಸದಸ್ಯರಿಗೆ ಸದಸ್ಯರುಗಳ ಸದಸ್ಯರ ವಿವರಗಳಿರುವ ಒಂದು ಭಾವಚಿತ್ರ ಸಹಿತ, ಅಂದರೆ ಆ ಚಿತ್ರದಲ್ಲೇ ಎಲ್ಲ ಕುಟುಂಬದ ಎಲ್ಲ ಸದಸ್ಯರ ವಿವರಗಳಿರುವ ಒಂದು ಭಾವಚಿತ್ರ ಸಹಿತ ಗುರುತಿನ ಚೀಟಿಯನ್ನು ಒಂದು ಬಾರಿ ನಗದು ಸಹಾಯ ಮಾಡ್ತಕ್ಕಂಥದ್ದು.
ನೆಕ್ಸ್ಟು ಆತನ ಮಕ್ಕಳಿಗೆ ವಿದ್ಯಾರ್ಥಿ ವೇತನ ಸಹಿತ ಕೊಡ್ತಕ್ಕಂಥದ್ದು. ಇದು ಎರಡನೇ ಪುನರ್ವಸತಿ ಕ್ರಮ. ಮೂರನೇ ಪುನರ್ವಸತಿ ಕ್ರಮ, ಮನೆ ನಿರ್ಮಾಣಕ್ಕಾಗಿ ಯಾರಿಗಾದರೂ ಅಂಥ ವ್ಯಕ್ತಿ ಮನೆ ಇಲ್ಲ ಅಂತೇಳಿದರೆ, ನಿವೇಶನ ಇಲ್ಲ ಅಂತೇಳಿದರೆ ಮತ್ತು ಅಂಥ ವ್ಯಕ್ತಿಗೆ ಮನೆ ನಿರ್ಮಾಣಕ್ಕಾಗಿ ಮತ್ತು ನಿವೇಶನ ಮತ್ತು ಆರ್ಥಿಕ ನೆರವನ್ನು ನೀಡ್ತಕ್ಕಂಥದ್ದು. ಆ ವ್ಯಕ್ತಿಗೆ ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ ಅಂತೇಳಿ ಗುರುತಿಸಲ್ಪಟ್ಟ ವ್ಯಕ್ತಿಗೆ ಮನೆ ನಿರ್ಮಾಣಕ್ಕಾಗಿ ನಿವೇಶನ ಮತ್ತು ಆರ್ಥಿಕ ನೆರವು ನೀಡ್ತಕ್ಕಂಥದ್ದು, ಮನೆ ಕಟ್ಟಿಸ್ಕೊಡ್ತಕ್ಕಂಥದ್ದು, ಜಾಗ ಇಲ್ಲ ಅಂತೇಳಿದರೆ ಜಾಗ ಕೊಡ್ತಕ್ಕಂಥ ಮತ್ತು ಆರ್ಥಿಕ ನೆರವನ್ನು ನೀಡ್ತಕ್ಕಂಥದ್ದು ಈ ಒಂದು ಕಾಯ್ದೆ ಆ ಒಂದು ಬೆಂಬಲವನ್ನು ನೀಡ್ತದೆ. ನಾಲ್ಕನೇ ಕ್ರಮ ಬಂದು ಪುನರ್ವಸತಿ ಕ್ರಮ. ಆತನಿಗೆ ನಾಲ್ಕನೇ ಪುನರ್ವಸತಿ ಕ್ರಮ, ಆತನಿಗೆ ಅಥವಾ ಆತನ ಕುಟುಂಬದ ಕನಿಷ್ಠ ಒಬ್ಬ ವಯಸ್ಕ ಸದಸ್ಯನಿಗೆ ಜೀವನೋಪಾಯ ಕೌಶಲ್ಯದ ಬಗ್ಗೆ ತರಬೇತಿ ಮತ್ತು ತರಬೇತಿ ಅವಧಿಯಲ್ಲಿ ಮೂರು ಸಾವಿರ ರು ಮಾಸಿಕ ಸ್ಟೈಪಂಡನ್ನು ಕೊಟ್ಟು ಅವರಿಗೆ ತರಬೇತಿಯನ್ನು ಕೊಡಬೇಕು. ಅಂದರೆ ಆತನ ಮಕ್ಕಳಿಗೆ, ಆತನ ಕುಟುಂಬದ ಕನಿಷ್ಠ ಒಬ್ಬ ವಯಸ್ಕ ಸದಸ್ಯನಿಗೆ, ಯಾರಿಗಾದ್ರೂ ಮಕ್ಕಳಾಗಲಿ ಇಲ್ಲ ಹೆಂಡತಿಗಾಗಲಿ ಇಲ್ಲ ಅವರಿಗೆ ಆಗಲಿ ಜೀವನೋಪಾಯ ನಡೆಸಲಿಕ್ಕೆ ಏನಾದರೂ ಒಂದು ಟೆಕ್ನಿಕಲಾಗಿ ಕೌಶಲ್ಯ ಇರ್ತಕ್ಕಂಥ ಒಂದು ಉದ್ಯೋಗದ ಕುರಿತು ತರಬೇತಿಯನ್ನು ಕೊಟ್ಟು ಆ ತರಬೇತಿ ಅವಧಿಯಲ್ಲಿ ಅವರಿಗೆ ಮೂರು ಸಾವಿರ ರು ಮಾಸಿಕವಾಗಿ ತಿಂಗಳಿಗೆ ಸ್ಟೈಪಂಡ್ ಸಹಿತ ಕೊಡಬೇಕು ಅನ್ನೋದು ಇದು ಒಂದು ನಾಲ್ಕನೇ ಪುನರ್ವಸತಿ ಕ್ರಮ. ಐದನೇ ಪುನರ್ವಸತಿ ಕ್ರಮ ಬಂದು ಆತನಿಗೆ ಅಥವಾ ಆತನ ಕುಟುಂಬದ ಕನಿಷ್ಠ ಒಬ್ಬ ವಯಸ್ಕ ಸದಸ್ಯನಿಗೆ ಪರ್ಯಾಯ ಉದ್ಯೋಗಕ್ಕಾಗಿ ಸಹಾಯಧನ ಮತ್ತು ರಿಯಾಯಿತಿ ದರದಲ್ಲಿ ಸಾಲ ನೀಡಿಕೆ. ಅಂದರೆ ಆತನ ಅಥವಾ ಆತನ ಕುಟುಂಬದ ಕನಿಷ್ಠ ಒಬ್ಬ ವಯಸ್ಕನಿಗೆ ಪರ್ಯಾಯ ಉದ್ಯೋಗಕ್ಕಾಗಿ ಸಹಾಯ ಮತ್ತು ರಿಯಾಯಿತಿ ದರದಲ್ಲಿ ರಿಯಾಯಿತಿ ದರದಲ್ಲಿ ಸಾಲ ಸಹಿತ ನೀಡಬೇಕು ಅನ್ನೋದು ಈ ಒಂದು ಪುನರ್ವಸತಿ ಕ್ರಮ ಇದೆ. ಅವರಿಗೆ ಒಂದು ಐದನೇ ಪುನರ್ವಸತಿ ಕ್ರಮ. ಈ ಒಂದು ಎರಡು ಸಾವಿರದ ಹದಿಮೂರರ ಕಾಯ್ದೆ ಪ್ರಕಾರನೇ ಅವರಿಗೆ ಇಷ್ಟೆಲ್ಲ ಪುನರ್ವಸತಿ ನಾವು ಕೊಡಲೇಬೇಕು. ಯಾವುದೇ ಒಂದು ಸಂಸ್ಥೆ ಆಗಲಿ, ಯಾವುದೇ ಈ ಒಂದು ಸರ್ಕಾರಿ ಆಗಲಿ, ಸರ್ಕಾರ ಸಂಸ್ಥೆಗಳಲ್ಲಿ ಅವರಿಗೆ ಈ ಎಲ್ಲ ಕ್ರಮಗಳನ್ನು ಈ ಒಂದು ಲೋಕಲ್ ಗೌರ್ಮೆಂಟ್ ಅಂತ ಏನಿರುತ್ತೆ, ಪಂಚಾಯತಿ ಆಗಲಿ, ಇಲ್ಲ ಬೇರೆ ಬೇರೆ ನಗರಾಭಿವೃದ್ಧಿ ಆಗಲಿ, ನಗರ ನಗರಸಭೆ, ಪುರಸಭೆ, ಪಟ್ಟಣ ಪಂಚಾಯತಿ ಆಗಲಿ, ಮಹಾನಗರ ಪಾಲಿಕೆ ಯಾವುದೇ ಇದಿರಲಿ, ಅವರಿಗೆ ಇದೆಲ್ಲ ಸೌಲಭ್ಯಗಳನ್ನು ಕೊಡಬೇಕು. ಆತನಿಗೆ ಅಥವಾ ಆತನ ಕುಟುಂಬದ ಒಬ್ಬ ಸದಸ್ಯನಿಗೆ ಪರ್ಯಾಯ ಉದ್ಯೋಗಕ್ಕಾಗಿ ಒಂದು ಬೇರೆ ಉದ್ಯೋಗ ಮಾಡ್ತೀನಿ ಅಂತೇಳಿ ಉದ್ಯೋಗಕ್ಕಾಗಿ ಸಹಾಯಧನ ಸಹಾಯಧನ ಕೊಡಬೇಕು ಮತ್ತು ರಿಯಾಯಿತಿ ದರದಲ್ಲಿ ಮತ್ತು ಸಾಲ ಸಹಿತ ನೀಡಬೇಕು.
ಆರನೇ ಒಂದು ಪುನರ್ವಸತಿ ಕ್ರಮ ಬಂದು ಕಾನೂನಾತ್ಮಕ ಮತ್ತು ಯೋಜನಾತ್ಮಕ ನೆರವನ್ನು ನೀಡಬೇಕು. ಅವರಿಗೆ ಯಾವುದೇ ಕಷ್ಟ ಕಾಲದಲ್ಲಿ ಏನೇ ಇರಲಿ ಕಾನೂನಾತ್ಮಕ ಮತ್ತು ಯೋಜನಾತ್ಮಕ ನೆರವನ್ನು ನೀಡಬೇಕು ಅನ್ನೋದು ಸಹಿತ ಇದೆ. ಇಲ್ಲಿ ಟೋಟಲ್ ಆಗಿ ಆರು ಪುನರ್ವಸತಿ ಕ್ರಮಗಳು ಈ ಒಂದು ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಗಳಿಗೆ ಈ ಒಂದು ಎರಡು ಸಾವಿರದ ಹದಿಮೂರರ ಕಾಯ್ದೆ ಪ್ರಕಾರ ಕೊಡಲೇಬೇಕು ಅನ್ನೋದು ನಿಯಮನೇ ಹೇಳುತ್ತೆ. ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಗಳ ನೇಮಕಾತಿ ನಿಷೇಧ ಮತ್ತು ಅವರ ಪುನರ್ವಸತಿ ಅಧಿನಿಯಮ ಎರಡು ಸಾವಿರದ ಹದಿಮೂರು ಕಾಯ್ದೆ ಹಾಗೂ ನಿಯಮಗಳ ಪ್ರಕಾರ ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ ಸ್ಕ್ಯಾವೆಂಜಿಂಗ್ ಶಿಕ್ಷಾರ್ಹ ಅಪರಾಧವಾಗಿದೆ. ಮಾನವನ ಮಲವನ್ನು ನೇರವಾಗಿ ಮುಟ್ತಕ್ಕಂಥದ್ದು ಸಹಿತ ಅಪರಾಧನೆ. ಮಾನವನ ಮಲವನ್ನು ತಲೆಯ ಮೇಲೆ ಹೊರ್ತಕ್ಕಂಥದ್ದು ಅಪರಾಧನೆ. ಮಾನವನ ಮಲವನ್ನು ಗುಂಡಿಗಳನ್ನು ಸ್ವಚ್ಛ ಮಾಡ್ತಕ್ಕಂಥದ್ದು ಅಪರಾಧ. ಮ್ಯಾನ್ಹೋಲ್ಗಳಿಗೆ ಇಳಿದು ಸ್ವಚ್ಛ ಮಾಡ್ತಕ್ಕಂಥದ್ದು ಅಪರಾಧನೆ. ಪ್ರತಿಯೊಂದು ಈ ಒಂದು ಮಾನವನ ಮಲ, ಶೌಚಾಲಯದ ಗುಂಡಿ, ಸೆಪ್ಟಿಕ್ ಗುಂಡಿಗಳನ್ನು ಸ್ವಚ್ಛ ಮಾಡ್ತಕ್ಕಂಥದ್ದು ಇದೆಲ್ಲವುದು ಶಿಕ್ಷಾರ್ಹ ಅಪರಾಧವಾಗಿದೆ. ಯಾವುದೇ ಸ್ವಚ್ಛ ಮಾಡಲಿಕ್ಕೆ, ಗುಂಡಿಗಳನ್ನು ಸ್ವಚ್ಛ ಮಾಡಲಿಕ್ಕೆ ಆಧುನಿಕ ಯಂತ್ರೋಪಕರಣಗಳನ್ನು ಬಳಸಿ ನಾವು ಸ್ವಚ್ಛತೆಯನ್ನು ಮಾಡಿಕೊಳ್ಬೇಕಾಗ್ತದೆ. ಶಾಲೆಯಲ್ಲಾಗಲಿ, ಕಾಲೇಜಿನಲ್ಲಾಗಲಿ, ಹಾಸ್ಟೆಲ್ಲಾಗಲಿ, ಸಮುದಾಯ ಹಂತದಲ್ಲಾಗಲಿ, ಸಮುದಾಯ ಆರೋಗ್ಯ ಕೇಂದ್ರಗಳಲ್ಲಾಗಲಿ, ಸಮುದಾಯ ಶೌಚಾಲಯದಲ್ಲಾಗಲಿ ಯಾವುದೇ ಒಬ್ಬ ವ್ಯಕ್ತಿಯನ್ನು ನಾವು ಇಳಿಸುವ ಹಾಗಿಲ್ಲ. ಮತ್ತು ಯಾವುದೇ ಒಬ್ಬ ವ್ಯಕ್ತಿನ ಈ ಕೆಲಸಕ್ಕೆ ನೀನು ಬರಬೇಕಂತೇಳಿ ಒಪ್ಪಂದಗಳನ್ನು ಸಹಿತ ಮಾಡಿಕೊಳ್ಳುವಂತಿಲ್ಲ. ಯಾವುದೇ ಒಪ್ಪಂದ ಆಗಿದ್ದರೆ ಅದು ಈ ಒಂದು ಕಾಯ್ದೆ ಪ್ರಕಾರ ಉಲ್ಲಂಘನೆ ಆಗುತ್ತೆ ಮತ್ತು ಈ ಕಾಯ್ದೆ ಪ್ರಕಾರ ಅದು ರದ್ದಾಗ್ತದೆ, ಆಟೋಮೆಟಿಕ್ಕಾಗಿ ರದ್ದಾಗ್ಬಿಡುತ್ತೆ. ಓಕೆ ಫ್ರೆಂಡ್ಸ್, ನಿಮಗೆಲ್ರಿಗೂ ಈ ಒಂದು ವಿಷಯವನ್ನು ನಾನು ಕೊಟ್ಟಿದ್ದೇನೆ. ನಿಮಗೆಲ್ರಿಗೂ ಅರ್ಥ ಆಗಿಲ್ಲ ಅಂತೇಳಿ ನಾನು ಈ ವಿಡಿಯೋಗಳನ್ನು ಮಾಡಿದ್ದೇನೆ. ದಯವಿಟ್ಟು ಯಾರ್ಯಾರಿಗೆ ಅರ್ಥ ಆಗಿದೆಯೋ ಮತ್ತು ಹೇಗಿದೆ ಅನ್ನೋದು ಈ ವಿಡಿಯೋದಲ್ಲಿ ವಿಡಿಯೋ ಕೆಳಗಡೆ ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟನ್ನು ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಸಪೋರ್ಟು ಈ ಒಂದು ಚಾನಲ್ ಮೇಲೆ ಇರಲಿ ಅಂತ ಹೇಳ್ತಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ BELLARY YUVAKARU ಅನ್ನೋ ಒಂದು ಚಾನಲನ್ನು. Okay, thank you, thank you very much. ಇಂತಿ ನಿಮ್ಮ ಪ್ರೀತಿಯ ಬಳ್ಳಾರಿಯ ಯುವಕ.